ನಾನು ರಾಣಿ ಸತೀಶ್, ಮಾಜಿ ಸಚಿವರು. ಈ ದಿನ ಶ್ರೀ ಅಕ್ಕ ಮಹಾದೇವಿ ಸೇವಾ ಸಮಾಜದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂಸ್ಥೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ. ಇದು 1935ರಲ್ಲಿ ಸ್ಥಾಪಿತವಾಗಿ ಹಿರಿಯ ಮಹಿಳೆಯರು ಇದನ್ನು ಅಕ್ಕಿಪೇಟೆ ಸಮಾಜದಲ್ಲಿ ಯಾರದೋ ಒಂದು ಮನೆಯಲ್ಲಿ ಇದನ್ನು ಶುರು ಮಾಡಿ ಈಗ ಸುಮಾರು ಹೆಚ್ಚು ಕಡಿಮೆ 4 ಭಾಗಗಳಲ್ಲಿ ಈ ಸಂಸ್ಥೆ ತನ್ನ ಭಾಗವನ್ನು ಹೊಂದಿದೆ. ಇದರಲ್ಲಿ 200ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಊಟ, ವಸತಿ, ಇನ್ನಿತರ ಅನೇಕ ಸೌಲಭ್ಯಗಳನ್ನು ಈ ಸಂಸ್ಥೆ ಒದಗಿಸುವ ಮೂಲಕ ಹೆಣ್ಣು ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಹೊಂದೋದಕ್ಕೆ ಸದುದ್ದೇಶದಿಂದ ಸ್ಥಾಪನೆಗೊಂಡು ಅದನ್ನು ಮಾಡ್ತಾ ಬಂದಿದೆ. ಇದರಲ್ಲಿ ನಾನು ಈಗ ನೂತನವಾಗಿ ಅಧ್ಯಕ್ಷರಾಗಿ, ಶ್ರೀಮತಿ ಡಾಕ್ಟರ್ ರೂಪಾ ಅವರು ಕಾರ್ಯದರ್ಶಿಯಾಗಿ ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಕಾರ್ಯಕಾರಿ ಸಮಿತಿಯವರ ಸಹಕಾರದಿಂದ ರೂಪಾ ಅವರ ಒಂದು ಯೋಜನೆಗಳು, ನಮ್ಮ ಆಲೋಚನೆಗಳು ಎಲ್ಲವನ್ನು ಹೆಣ್ಣು ಮಕ್ಕಳಿಗಾಗಿ ಮೀಸಲಾಗಿಟ್ಟಿದ್ದ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವಿಶೇಷವಾಗಿ ಹೆಚ್ಚು ಕಳೆ ಹೊಂದಿದೆ ಅಂತ ನಾನು. 200ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಾರೆ. ಅವರಿಗೆ ಇರೋದಕ್ಕೆ, ವಾಸಕ್ಕೆ ಮತ್ತು ಅವರಿಗೆ ವಸತಿ, ಊಟ ಮತ್ತು ಎಲ್ಲ ಇನ್ನಿತರ ಅನುಕೂಲಗಳು, ಆರೋಗ್ಯ ಇಂಥ ಅನುಕೂಲಗಳನ್ನು ನಾವು ಮಾಡ್ತೇವೆ.
ಬೆಂಗಳೂರಲ್ಲೇ ಇರೋದಾ ಮ್ಯಾಮ್?
ಹೌದು, ಬೆಂಗಳೂರಿನಲ್ಲೇ ಒಂದು ರಾಜಾಜಿನಗರ, ಒಂದು ರಾಜರಾಜೇಶ್ವರಿ ನಗರ ಮೂಲವಾಗಿ ಬಂದು
15 ಜನ ಕಾರ್ಯಕಾರಿ ಸಮಿತಿ ಸದಸ್ಯರ ಒಗ್ಗಟ್ಟಿನಿಂದ ಈ ಸಮಾಜವನ್ನು ಮುನ್ನಡೆಸಿಕೊಂಡು ಬಂದಿದ್ದೀವಿ. ಧನ್ಯವಾದ.